Hello friends, welcome to K two M English. ಈ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ ಇದರಲ್ಲಿನ ಪಾಠ ಹದಿನೇಳು ಕೈ ತೊಳೆಯಬೇಕು, ಇದು ಕೊನೆಯ ಅಧ್ಯಾಯ ಗದ್ಯವಾಗಿದೆ. ಇದರ ಅಭ್ಯಾಸಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅಭ್ಯಾಸ ಅ, ಈ ಪ್ರಶ್ನೆಗಳಿಗೆ ಗಳನ್ನು ಮಕ್ಕಳಿಗೆ ಹೇಳಿ ಅವರಿಂದ ಉತ್ತರಗಳನ್ನು ಬರೆಯಿಸಿ ಅಂತ ಇದೆ. ತಿಂಡಿ ತಿನ್ನುವ ಮೊದಲು ಏನನ್ನು ತೊಳೆದುಕೊಳ್ಳಬೇಕು? ಉತ್ತರ, ತಿಂಡಿ ತಿನ್ನುವ ಮೊದಲು ಕೈಕಾಲು ತೊಳೆಯಬೇಕು. ಪ್ರಶ್ನೆ ಎರಡು, ಕೊಳಕಾದ ಕೈಯಿಂದ ತಿಂದರೆ ಏನು ಕೆಡುತ್ತದೆ? ಕೊಳಕಾದ ಕೈಯಿಂದ ತಿಂದರೆ ಆರೋಗ್ಯ ಕೆಡುತ್ತದೆ. ಪ್ರಶ್ನೆ ಮೂರು, ಅಮ್ಮ ತನ್ನ ಮಕ್ಕಳಿಗೆ ಏನು ಕೊಟ್ಟಳು? ಅಮ್ಮ ತನ್ನ ಮಕ್ಕಳಿಗೆ ತಿಂಡಿ ಹಾಲು ಕೊಟ್ಟಳು. ಓಕೆ, ಈಗ ಅಭ್ಯಾಸ ಎರಡು. ಈಗ ಅಭ್ಯಾಸ ಆ, ದೇಹದ ಕೆಲವು ಅಂಗಾಂಗಗಳ ಹೆಸರುಗಳನ್ನು ನೀಡಲಾಗಿದೆ, ಮಕ್ಕಳಿಂದ ಅವುಗಳನ್ನು ಹೇಳಿಸಿ ನಾಲ್ಕು ಬಾರಿ ಬರೆಯಿಸಿ ಅಂತ ಇದೆ. ಓಕೆ, ನೋಡಿ ಇಲ್ಲಿ ಕೆಲವೊಂದು ನಮ್ಮದು ಬಾಡಿ ಪಾರ್ಟ್ಸ್ನ ಇಲ್ಲಿ ಕೊಟ್ಟಿದ್ದಾರೆ ಅವರು. ನಾವು ಫೋರ್ ಟೈಮ್ಸ್ ಇದನ್ನು ಆ್ಯಸ್ it is copy ಮಾಡಬೇಕು. ಮೊದಲನೆಯದು ಕೈ, ಕಾಲು, ಬೆರಳು, ಮೈ, ತೋಳು, ಮುಖ. ಕಣ್ಣು, ಕಣ್ಣು, ಮೂಗು, ಬಾಯಿ, ಹಲ್ಲು. ಓಕೆ, ನೋಡಿ ಮುಂದಿನ ಅಭ್ಯಾಸ, ದಿನನಿತ್ಯ ತೊಳೆಯಬೇಕಾದ ಅಂಗಗಳ ಹೆಸರನ್ನು ಆರಿಸಿ ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಅಂತ ಇದೆ. ನೋಡಿ ಇಲ್ಲಿ ಇಲ್ಲಿ ಒಂದು ಬಾಕ್ಸಲ್ಲಿ ಒಂದು ಕಾಲಮಲ್ಲಿ ಅವರು ಕೆಲವೊಂದು ಬಾಡಿ ಪಾರ್ಟ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಇಲ್ಲಿ ಕೆಲವೊಂದು ಆಮೇಲೆ ಎಂಟು ಇಲ್ಲಿ ಗ್ಯಾಪ್ ಎಂಟು ಕಾಲಮ್ಸ್ನ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಕೆಲವೊಂದು ಜಾಗ ಬಿಟ್ಟಿದ್ದಾರೆ ಈ ಥರ ಲೈನನ್ನು ಹಾಕಿ. ನಾವು ದಿನನಿತ್ಯ ತೊಳೆಯಬೇಕಾದ, ನಾವು ಡೈಲಿ ವಾಶ್ ಮಾಡಬೇಕಾದಂತಹ ಬಾಡಿ ಪಾರ್ಟ್ಸ್ಗಳನ್ನು ನಾವು ಇಲ್ಲಿ ಬರಿಬೇಕು. ನೋಡಿ ಇಲ್ಲಿ ಕೈ, ಕಾಲು, ಮೈ, ಹೃದಯ, ಬಾಯಿ, ಹಲ್ಲು, ಮೂಗು, ಶ್ವಾಸಕೋಶ, ಕೋಶ, ಜಠರ, ರಕ್ತನಾಳ, ಹಲ್ಲು ಮತ್ತು ಮುಖ. ಓಕೆ, ಇದರಲ್ಲಿ ಕೈ, ಇದನ್ನು ನಾವು ಡೈಲಿ ವಾಶ್ ಮಾಡಬೇಕು. ಕಾಲು, ಇದನ್ನು ಕೂಡ ನಾವು ಡೈಲಿ ಕ್ಲೀನ್ ಮಾಡ್ಕೋಬೇಕು. ಬಾಡಿ ಡೈಲಿ ನಾವು ಸ್ನಾನ ಮಾಡಬೇಕು. ಬಾಡಿ, ಹೃದಯ, ಇದು inner parts of our body ಇದು.
ನಾವು ಡೈಲಿ ಇದನ್ನು ವಾಶ್ ಮಾಡಲಿಕ್ಕೆ ಆಗುತ್ತೆ, ಯಾಕಂದರೆ ಇದು ಇನ್ನರ್ ಪಾರ್ಟ್. ಆಮೇಲೆ ಬಾಯಿ, ದಿನ ಬೆಳಗ್ಗೆ ನಾವು ಬಾಯಿನ ವಾಶ್ ಮಾಡ್ಕೋಬೇಕು, ಹಲ್ಲುಜ್ಜಬೇಕು ಬೆಳಗ್ಗೆ ಮತ್ತು ರಾತ್ರಿ. Twice brush your teeth twice a day ಅಂತೀವಲ್ಲ, ಸೊ ಎರಡು ಬಾರಿ ನಮ್ಮ ಹಲ್ಲನ್ನು ನಾವು ವಾಶ್ ಮಾಡಬೇಕು. ಮೂಗು, ಮೂಗುನ ಕೂಡ ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ಶ್ವಾ ಶ್ವಾಸಕೋಶ ಇದು inner part of our body, ನಾವು ಇದನ್ನು ವಾಶ್ ಮಾಡಲಿಕ್ಕೆ ಆಗೋದಿಲ್ಲ. ಜಠರ ಇದು ಕೂಡ ಇನ್ನರ್ ಪಾರ್ಟ್. ರಕ್ತನಾಳ ಇದು ಕೂಡ ಇನ್ನರ್ ಪಾರ್ಟ್. ಕಣ್ಣು ಮತ್ತು ಮುಖ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮತ್ತು ಎಂಟು. ನೋಡಿ ಇಲ್ಲಿ ಎಂಟು ಜಾಗ ಬರೆದು ಕೊಟ್ಟಿದ್ದಾರೆ, ಬಿಟ್ಟ ಸ್ಥಳ ತುಂಬಲಿಕ್ಕೆ ಕೊಟ್ಟಿದ್ದಾರೆ. ಸೊ ನಾವು ಇಲ್ಲಿ ನಾವು ಡೈಲಿ ವಾಶ್ ಮಾಡಬೇಕಾದಂತಹ ಬಾಡಿ ಪಾರ್ಟ್ಸ್ಗಳನ್ನು ನಾವು ಇಲ್ಲಿ ಐದು ಬರಿಬೇಕು. ನಾನು ಆಲ್ರೆಡಿ ಬರೆದಿದ್ದೀನಿ. ನೆಕ್ಸ್ಟ್ ಇವಾಗ ಅಭ್ಯಾಸ ಇ, ಕೊಟ್ಟಿರುವ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿಸಲು ತಿಳಿಸಿ ಅಂತ ಇದೆ. ಒಂದನೆಯದು, ಅಮ್ಮ ತಿನ್ನಲು ಡ್ಯಾಶ್ ಕೊಡು. ಅಮ್ಮ ತಿನ್ನಲು ತಿಂಡಿ ಕೊಡು. ಮೊದಲು ಡ್ಯಾಶ್ ತಿನ್ನುವೆ. ಎರಡನೆಯದು, ಮೊದಲು ಡ್ಯಾಶ್ ತಿನ್ನುವೆ, ಮೊದಲು ತಿಂಡಿ ತಿನ್ನುವೆ. ಮೂರನೆಯದು, ಕೊಳಕು ಕೈಯಿಂದ ತಿಂದರೆ ಡ್ಯಾಶ್ ಕೆಡುತ್ತದೆ. ಕೊಳಕು ಕೈಯಿಂದ ತಿಂದರೆ ಆರೋಗ್ಯ ಕೆಡುತ್ತದೆ. ನಾಲ್ಕನೇದು, ನನ್ನ ಮಕ್ಕಳು ಡ್ಯಾಶ್, ನನ್ನ ಮಕ್ಕಳು ಬುದ್ಧಿವಂತರು. ಓಕೆ, ಇಲ್ಲಿಗೆ ನಮ್ಮ ಒಂದನೇ ತರಗತಿಯ ಪಠ್ಯಪುಸ್ತಕದ ಇದು ಕೊನೆಯ ಅಧ್ಯಾಯ. ಇಲ್ಲಿಗೆ ನಮ್ಮ ಕೈ ತೊಳೆಯಬೇಕು ಈ ಗದ್ಯದ ಎಲ್ಲ ಪ್ರಶ್ನೋತ್ತರಗಳು ಆಮೇಲೆ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿವೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಅದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.